ಮಮ್ಮಿ, ಏನು ಮಾಡ್ಲತ್ತಿದ್ದಿ?
ಹ್ಞೂ. togaribele hindi palya ಮಾಡ್ತೀನಿ.
togaribele hindi palya.
ಹಾಂ, ಹಿಂಡಿ ಪಲ್ಯ ಮಾಡ್ತೀನಿ.
ಸರಿ ಸರಿ, ಈಗ ಏನು ಮಾಡೋದು ಈಗ ಫಸ್ಟ್?
ಹಾಂ, ಈಗ ಇವು ತೊಗರಿಬೇಳೆ ಸ್ವಚ್ಛ ತೊಳೆದು ಕುದಿಲಿಕ್ಕೆ ಇಡಮ್ ನಾವು.
ಹಾಂ, 2-3 ಸಲ ತೊಳೆದು ಕುದ್ಲಿಕ್ಕೆ ಇಡೋದು.
ಹಾಂ, ಕುದ್ಲಿಕ್ಕೆ ಇಡಮ್.
ಡಾನ್.
ಸ್ವಚ್ಛ ತೊಳೆಯೋದು ಎರಡು ಸಲ.
ಹಾಂ,
ಹಾಂ
ಓಕೆ. ಈಗ ತೊಗರಿಬೇಳೆ ಸ್ವಚ್ಛ ತೊಳ್ಕೊಂಡಿದ್ದೀವಿ, ಈಗ ಏನು ಮಾಡೋದು?
ಹಾಂ ಹಾಂ. ಈಗ ನೀರು ಹಾಕ್ತೀನಿ, ಹೆಸ್ರು ಇಡ್ತೀನಿ ನೀರು.
ಓಕೆ.
ಹಾಂ ಹಾಂ.
ಹಾಂ, ಅಂದರೆ ಇದು ಕುಕ್ಕರ್ನಾಗ ಮಾಡೋದಿಲ್ಲೇನು?
ಕುಕ್ಕರ್ದಾಗ ಮಾಡೋದಿಲ್ಲ, ಇದು ಮೆತ್ತಗಾಗ್ತದೆ.
ಸೆಪ್ರೇಟ್ ಕುದಿಸ್ಕೊಳ್ಳೋದು.
ಹಾಂ, ಒಂದು ಒಂದು ಎರಡು ಈಗ ಈ ಒಂದು ಬಟ್ಲಿಲಿ ಒಂದು ಬಟ್ಲು ಬ್ಯಾಳೆ ತೊಗೊಂಡಿನಲ್ಲ ನಾನು, ಎರಡು ಬಟ್ಟಲಷ್ಟು ನೀರು ಹಾಕೋದು.
ಹಾಂ, ಸರಿ.
ಹಾಂ, ಈಗ ಇಷ್ಟು ನೀರು ಹಾಕೀನಿ, ಇದು ಎರಡು ಬಟ್ಲು ನೀರದು.
ಹಾಂ ಹಾಂ.
ಹಾಂ, ಈಗ ಕುದಿಯಾಕಿಡ್ತೀನಿ. ಹಾಂ, ಅದ.
ಹಾಂ.
ಹ್ಞೂ, ತೊಗರಿಬೇಳೆ ಈಗ ಕುದಿಯಾಕಿಟ್ಟೀನಿ.
ಈಗ ಇದು ಎಷ್ಟು ಹೇಳಿ ಕುದಿಸೋದು, ಏನು ಅದಕ್ಕೆ ಲಿಮಿಟೇಷನ್ಸ್?
ಇದು ತೊಗರಿಬೇಳೆ ಭಾಳ ಕುದಿಯೋದಿಲ್ಲ, ಸ್ವಲ್ಪ ಬಿರುಸಿ ಇರಟ್ಗಿನೇ ನಾ ಹಿಂಡಿ ಪಲ್ಯ ಹ್ಯಾಂಗೆ ಮಾಡೋದು ತೋರಿಸ್ತೀನಿ.
ಹಾಂ, ಸ್ವಲ್ಪ ಬಿರುಸಿರ್ಬೇಕು, ಭಾಳ ಮೆತ್ತಗಾಗ್ಬಾರ್ದು, ಸಪ್ಪನ್ ಬೆಳಗತ್ಲೆ ಆಗ್ಬಾರ್ದು.
ಹಾಂ, ಬ್ಯಾಳೆ ಬಿರುಸಿರ್ಬೇಕು, ಭಾಳ ಮೆತ್ತಗಾಗಬಾರ್ದು. ಹಾಂ, ಒಂದು ಸ್ವಲ್ಪ ಬಿರುಸಿರ್ತದಲ್ಲ, ಅವಾಗ ಅದು ಹಿಂಡಿ ಪಲ್ಯ ಹೆಂಗೆ ಮಾಡೋದು ತೋರಿಸ್ತೀನಿ.
ಹಾಂ, ಅಂದ್ರೆ ಇದು ಕುದಿಯಾಗ ನೋಡ್ಕೋತಿರ್ಬೇಕು ನಾವು, ಎಷ್ಟು ಕುದ್ದದ ಏನಿಲ್ಲ, ಸ್ವಲ್ಪ ಒತ್ತಿ ಒತ್ತಿ ನೋಡೋದು.
ಹಾಂ, ಹೋಗ್ತಾ ಬರ್ತಾ. ಹಾಂ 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 ಹಾಂ, ನೋಡೋದು. ಹಾಂ, ನೋಡೋದು ಒಂದು ಅರ್ಧಂಬರ್ಧ.
ಹಾಂ, ಠೀಕ್ ಅದು. ಈಗ ಕುದ್ದಿದ ಮೇಲೆ ಪಲ್ಯ ಹೆಂಗೆ ಮಾಡೋದು ತೋರಿಸ್ಕೊಡ್ತೀನಿ.
ಹಾಂ, ತೋರಿಸ್ತೀನಿ.
ಡನ್. ಹಾಂ, ಬ್ಯಾಳಿ ಕುದ್ದಿರ್ಬೇಕಲ್ಲ ಈಗ?
ಹಾಂ, ಡನ್. ಹಾಂ, ಈಗ ಕುದ್ದದ ನೋಡಮ್ಮ, ಭಾಳ ಕುದಿಬಾರ್ದಲ್ಲ.
ಹಾಂ
ನೋಡಿ. ಹಾಂ, ಇದು ಹಿಂಗೆ ನೋಡಿ, ಹಿಂಗೆ ಕಾಳು ಕಾಳು ಇರ್ಬೇಕು ಬಿರುಸು ಸ್ವಲ್ಪ.
ಹಾಂ, ಸ್ವಲ್ಪ ಬಿರುಸು ಬಿರುಸಿರ್ಬೇಕು.
ಹಾಂ ಹಾಂ, ಹಿಂಗಿರ್ಬೇಕು.
ಹಾಂ,
ಹಾಂ, ಈಗ ಹ್ಯಾಂಗೆ ಮಾಡೋದು ಇದಕ್ಕೇನು ಬೇಕು ಹೇಳ್ತೀನಿ.
ಇದು ಆಫ್ ಮಾಡೋದೇನು ಈಗ?
ಇಲ್ಲ, ಆಫ್ ಮಾಡೋದಿಲ್ಲ.
ಇದು ಗ್ಯಾಸ್ ಆಫ್ ಮಾಡೋದಿಲ್ಲ?
ಇಲ್ಲ ಇಲ್ಲ, ಹಾಂ, ಆಫ್ ಮಾಡೋದಿಲ್ಲ.
ಹಾಂ,
ಇದು ಹಿಂಗೆ.
ಈ ನೀರೆಲ್ಲ ಹೋಗ್ಬೇಕೇನು?
ಹಾಂ, ಈಗ ಹೋತದ, ಈಗ ನಾವೆಲ್ಲ ಹಾಕತನ ಹೋತದ.
ಹಾಂ, ಸೊ ಇಷ್ಟಿರ್ಬೇಕಿದು.
ಹ್ಞೂ. ಹಾಂ, ಈಗ ಬ್ಯಾಳೆ ಅರ್ಧಂಬರ್ಧ ಕುದ್ದದ.
ಹಾಂ,
ಈಗ ಇದಕ್ಕೆ ಏನೇನು ಬೇಕು ಹಿಂಡಿ ಪಲ್ಯ ಮಾಡ್ಲಾಕ ತೋರಿಸ್ತೀನಿ.
ಓಕೆ.
ಹ್ಞೂ ಹ್ಞೂ. ಈಗ ಹಿಂಡಿ ಪಲ್ಯಾಗ ಏನು ನೋಡಿ, ಇದು ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಟೀನಿ ನೋಡಿ, 2 ಚಮಚ ದೊಡ್ಡದು.
2 ಚಮಚ ಅನ್ಕೋ. ಹ್ಞೂ ಹಾಂ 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 ಹಾಂ.
ಒಂದು 10 ಮೆಣ್ಸಿನ್ಕಾಯಿ ತೊಗೊಂಡೀನಿ ಖಾರಿಂದು. ಮತ್ತು ಅದಕ್ಕೆ ಕೊತ್ತಂಬರಿ ತೊಗೊಂಡೀನಿ. ಹ್ಞೂ, ಅದಕ್ಕೆ ಇದು ಕೊಬ್ಬರಿ ಬೇಕು, ಕೊಬ್ಬರಿ ಹಾಕಿ ಮಾಡಾಕಿದ್ದು ಹಿಂಡಿ ಪಲ್ಯ.
ಹಸಿ ಕೊಬ್ಬರಿ ಇಲ್ಲ ಒಣ ಕೊಬ್ಬರಿ?
ಹಾಂ, ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಕಿಸಾಸಿದ ಸ್ವಲ್ಪ ಒಂದೊಲ್ ಮಿಕ್ಸಿಗೆ ತಿರ್ಗಿನಿ ಸ್ವಲ್ಪ, ಯಾಕಂದರೆ ಅದಿಲ್ಲರ ಉದ್ದುದಾಗನ ಹಳ್ಳಕ್ಕೆ ಸಿಗ್ತದೆ.
ಹಾಂ, ಸರಿ. ಹಾಂ, ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋದು.
ಹಾಂ, ಮತ್ತು ಇದು ಬೆಳ್ಳುಳ್ಳಿ ಚಂದ 7-8 10 ಬೆಳ್ಳುಳ್ಳಿ.
ಹ್ಞೂ, ಬೆಳ್ಳುಳ್ಳಿ. ಹಾಂ, ಕರಿಬೇವು.
ಹಾಂ, ಮತ್ತು ಇದು ಕರಿಬೇವ, ಇದು ಮ್ಯಾಗ ಫಾನೆ ಹೊಡ್ಲಾಕ ಕರಿಬೇವ.
ಹಾಂ ಹಾಂ
ಹಾಂ, ಮತ್ತು ಅರ್ಶಿನ, ಉಪ್ಪು, ಮತ್ತು ಸಾಸ್ವೆ ಜೀರಿಗೆ, ಸಾಸ್ವೆ.
ಹಾಂ ಹಾಂ. ಜೀರಿಗೆ, ಸಾಸಿವೆ.
ಹಾಂ ಹಾಂ.
ಓಕೆ,
ಈಗ ಹೆಂಗೆ ಮಾಡೋದು ತೋರಿಸ್ತೀನಿ.
ಸರಿ. ಹ್ಞೂ,
ಹ್ಞೂ, ಈಗ ಮೊದಲು ಇದಕ್ಕೆ ಅರ್ಶಿನ ಹಾಕೋದು.
ಅರಿಶಿಣ ಹಾಕೋದು ಇದಕ್ಕೆ.
ಹ್ಞೂ,
ಓ, ಇದಕ್ಕೆ ಎಣ್ಣೆ ಗಿಣ್ಣೆ ಏನಿಲ್ಲ, ಡೈರೆಕ್ಟೇ?
ಎಣ್ಣೆ ಹಾಕ್ರಿ, ಇಲ್ಲ ಬಿಡ್ರಿ, ಮ್ಯಾಗಿಂದ ಒಗ್ಗರಣೆ ಕೊಡ್ಬೇಕು ಇದಕ್ಕೆ.
ಹಾಂ, ಒಗ್ಗರಣೆ ಕೊಡು. ಹ್ಞೂ.
ಹಾಂ,
ಸೊ ಈಗ ಫಸ್ಟ್ ಇದೇ ನೋಡಿ, ಸಣ್ಣ ಹಂಗೆ ಸಣ್ಣ ಇಡೋದು ಗ್ಯಾಸ.
ಈಗ ಅರ್ಶಿನ ಹಾಕಿ. ಹಾಂ, ಗ್ಯಾಸ್ ಸಣ್ಣ ಇಡೋದು.
ನೋಡಿ, ಗ್ಯಾಸ್ ಸಣ್ಣ ಇಟ್ಟಿವಿ ನಾವು.
ಹಾಂ, ಕುದಿಯಾಳಿಗೆ ಭೀ ಸಣ್ಣ ಇಡಬೇಕು, ಮೀಡಿಯಮ.
ಹಾಂ
ಅಂದ್ರೆ ನೀರು ಲಗು ಲಗು ಅಟ್ಸಲ್ಲ, ಬ್ಯಾಳಿ ಭೀ ಚಂದ ಇದಾಗ್ತದೆ.
ಹಾಂ
ಈಗ ನಾ ಅರ್ಶಿನ ಹಾಕ್ದೆ.
ಹಾಂ.
ಹಾಂ, ಈಗ ಠೇಚ ಹಾಕ್ತೀನಿ. ಇದು ಹಸಿಮೆಣ್ಸಿನ್ಕಾಯ್ದು ಇದು ಠೇಚ ಹಾಕ್ತೀನಿ.
ಹಸಿ ಮೆಣಸಿನ್ಕಾಯಿ ಟೇಚ.
ನಿಮಗೆ ಖಾರ ಹ್ಯಾಂಗೆ ಬೇಕು ಹಂಗೆ ನೋಡಿ ಹಾಕ್ರಿ.
ಎಸ್.
ಹಾಂ, ಇದು ಮತ್ತು ಹಿಂಗೆ ತಿರುವಾದು ಇದ್ರಾಗೆ.
ಹ್ಞೂ.
ಹಾಂ, ಹಿಂಗೆ ತಿರುವಾದು. ಹಂಗೆ ಸ್ವಲ್ಪ ಗ್ಯಾಸ್ ಹಂಗೆ ಚಾಲೂನೇ ಇಡಬೇಕು.
ಹಾಂ ಹಾಂ.
ಹಾಂ, ಖಾರ ಮೆಣಸಿನ್ಕಾಯಿ.
ಈಗ
ಈಗ ಉಪ್ಪು ಹಾಕೋದು. ಹಾಂ, ಈಗ ಸ್ವಲ್ಪ ಉಪ್ಪು ಹಾಕೋದು, ಒಂದು ಸ್ವಲ್ಪ ಜೋರು ಮಾಡೋದು ಗ್ಯಾಸ್.
ರುಚಿಗೆ ತಕ್ಕಷ್ಟು. ಹ್ಞೂ.
ಹಾಂ, ಈಗ ಸ್ವಲ್ಪ ಉಪ್ಪು ಹಾಕೋದು,
ಹಾಂ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪ.
ಸ್ವಲ್ಪ ಸ್ವಲ್ಪ ಹಿಂಗೆ ಮ್ಯಾಗಿನ ಸುಮ್ಮ ಕರಿಬೇವು ಹಾಕ್ತೀನಿ, ಮತ್ತು ಪಾನಕ್ಕೆ ಹಾಕ್ತೀನಿ.
ಕರಿಬೇವು ಒಂದು. ಹಾಂ, ಸ್ವಲ್ಪ ಹಾಕಿದ್ರೆ ಓಕೆ.
ಹಾಂ, ಮತ್ತು ಈಗ ಇದು ಬೆಳ್ಳುಳ್ಳಿ ಹಸಿದೇ ಹಾಕಬೇಕು ಹಿಂಡಿ ಪಲ್ಯಕ್ಕೆ, ಪೂರ್ತಿ ಬೆಳ್ಳುಳ್ಳಿ ಹಾಕ್ತೀನಿ.
ಬೆಳ್ಳುಳ್ಳಿ ಕುಟ್ಟಿದ್ದು ಪೂರ್ತಿ. ಹ್ಞೂ. ಹಾಂ
ಮತ್ತೆ ತಿರುತ್ತೀನಿ. ಈಗ ಏನು ಮಾಡೋದು, ಭರ್ಪೂರ್ ಕೊತ್ತಂಬರಿ ಹಾಕೋದು.
ಹಾಂ.
ಹಾಂ, ಈ ಥರ ಭರ್ಪೂರ್ ಕೊತ್ತಂಬರಿ.
ಹ್ಞೂ.
ಹಾಂ, ಈಗೇನು ಹಾಕೋದು, ಕೊಬ್ಬರಿ ಹಾಕೋದು.
ಈಗ ಕೊಬ್ಬರಿ.
ಹಾಂ, ಕೊಬ್ಬರಿ.
ಹ್ಞೂ.
ಇದು ಕೊಬ್ಬರಿ ಹಾಕಿದ್ದು togaribele hindi palya.
ಹಾಂ
ಹಾಂ, ಭಾಳ ಮಸ್ತ್ ಹತ್ತದ ಇದು ಹಿಂಡಿ ಪಲ್ಯ.
ಹಾಂ.
ನೀವು ಇದು ಈಗ ಇದು ಏನು ಮಾಡಬೇಕು, ಮ್ಯಾಗಿಂದ ಬರೀ ಹಿಂಗೆ ಎಣ್ಣೆ ಹಾಕಬೇಕು.
ಮ್ಯಾಲೆ ಸ್ವಲ್ಪ.
ಏನು ಎಣ್ಣೆ ಹಾಕಿ ನೀವು ಹಾಗೇನೂ ಊಟ ಮಾಡ್ಬೋದು.
ಹಾಂ. ಅದರ ಮ್ಯಾಲೆ ಹಾಗೆ ಸ್ವಲ್ಪ ಎಣ್ಣೆ ಹಾಕಿ.
ಬರೀ ಎಣ್ಣೆ, ಈಗ ಬೆಳ್ಳುಳ್ಳಿ ಹಾಕಿವಲ್ಲ, ಎಣ್ಣೆ ಹಾಕಿ ತಿರುವುದು 1-2 ಚಮಚ.
ಹಾಂ.
ಮತ್ತು ಇಲ್ಲ ಏನು ನಮಗೆ ಪಾನೆ ಹಾಕಬೇಕು ಅನ್ನಿಸ್ತಂದ್ರೆ ಜೀರಿಗೆ ಸಾಸಿವೆ ಹಾಕಿ ಪಾನೆ ಹೊಡಿಬೇಕು. ಹಾಂ, ಈಗ ನಾ ಪಾನೆ ಹೊಡೆದು ತೋರಿಸ್ತೀನಿ.
ಓಕೆ, ಈಗ ನೀ ಏನು ಮಾಡಕ್ಕಿದ್ದಿ? ಪಾನಿ ಹೊಡೆದು ತೋರಿಸಿ.
ಹಾಂ ಹಾಂ ಹಾಂ, ಈಗ ನೋಡಿ ಇದು ಹಿಂಡಿ ಪಲ್ಯ.
ಸೊ ಇದು ಆಲ್ಮೋಸ್ಟ್ ರೆಡಿ ಆಯಿತು.
ಹಾಂ, ಇದು ಆಲ್ಮೋಸ್ಟ್ ರೆಡಿ ಆಯಿತು.
ಹಾಂ.
ಇನ್ನೂ ಸ್ವಲ್ಪ ಅಂದ್ರೆ ತೆಂಗು ಅದ ಹಾಕ್ತೀನಿ.
ಸ್ವಲ್ಪ ಕೊಬ್ಬರಿ.
ಒಂದು ನಾ ಅರ್ಧ ಹೋಳು ತೊಗೊಂಡಿದ್ದ ತೆಂಗಿಂದ ಒಂದು ಭಾಗ.
ಹ್ಞೂ ಹ್ಞೂ
ಹಾಂ, ನಿಮ್ಮದು ಬ್ಯಾಳಿ ಕ್ವಾಂಟಿಟಿ ನೋಡಿ ನೀವು ಹಾಕಬೇಕಿದು ಏನು.
ಹ್ಞೂ.
ಹಾಂ, ಏನಾದ್ರು
ಓಕೆ,
ಈಗ ಇದು ಆಗ್ಯದ.
ಈಗ ತೆಗೆಮಿದ್ದು ಇಟ್ಬಿಡಮ್ಮ.
ಹಾಂ, ಈಗ ನಾವು ಏನು ಮಾಡಾಮಿ, ಇಳ್ಸಾಮ. ಹಾಂ ಹಾಂ, ಈಗ ಒಗ್ಗರಣೆ ಕೊಡೋಣ.
ಎಸ್. ಈಗ ಎಣ್ಣೆ ಕಾಯ್ತು ಈಗ.
ಹಾಂ, ಈಗ ಸಾಸಿವೆ ಜೀರಿಗೆ ಹಾಕಮ್ಮ.
ಹಾಂ.
ಹಾಂ,
ಓಕೆ, ಈಗ ಚುಟು ಚುಟು ಅಲ್ಲತ್ತು ಈಗ.
ಹಾಂ, ಈಗ ಚುಟ್ಟು ಚುಟ್ಟು ಅಲ್ಲಕತ್ತಾವ.
ಹಾಂ.
ಹಾಂ, ಈಗ ಗ್ಯಾಸ್ ಪೂರ್ಣ ಸಣ್ಣ ಮಾಡೋದ.
ಹಾಂ.
ಹಾಂ, ಸಣ್ಣ ಮಾಡಿ ಕರಿಬೇವು ಹಾಕೋದು. ಹಾಂ, ಇನ್ನೊಂದು ಕರಿಬೇವು ಹಾಕಿದೆ.
ಹಾಂ.
ಹಾಂ, ಸ್ವಲ್ಪ ಹಿಂಗೆ ಹಾಕೋದು.
ಹಾಂ.
ಹ್ಞೂ, ಆಯ್ತು. ಈಗ ಬರ್ಕೋದು.
ಈಗ ಓಕೆ.
ಹ್ಞೂ, ಕರಿಬೇವು ಹೊತ್ತಿ ಬಿಡಬಾರ್ದು. ಹಾಂ.
ಹಾಂ.
ಹ್ಞೂ.
ಕಲ್ಸ್ಕೊಳಮು.
ಹಾಂ.
ಹಿಂಡಿ ಪಲ್ಯ ರೆಡಿ.
ಹಾಂ, ಹಿಂಡಿ ಪಲ್ಯ ರೆಡಿ.
ಹಾಂ.
ಈಗ ನಾವು ತಕ್ಕೊಳ್ಳೋದು.
ಸೊ ತೊಗರಿಬೇಳೆ ಹಿಂಡಿ ಪಲ್ಯ ರೆಡಿ.
ಹಾಂ, ಹಿಂಡಿ ಪಲ್ಯ ರೆಡಿ. ಹ್ಞೂ. ಶೋ ಟನ್ ಟಡನ್, ತೊಗರಿಬೇಳೆ ಹಿಂಡಿ ಪಲ್ಯ ರೆಡಿ.
ಎಸ್.
ಹಾಂ, ನೋಡಿರಿ, ನಾ ಮಾಡಿದ್ದರೆ ನೀವು ನೋಡಿರಿ ಎಷ್ಟು ಸೋಪ ಅದ ಮಾಡೋದು, ಏನೂ ಅವಘಡ ಇಲ್ಲ. ಇದ್ರ ಜೊತೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿದ್ರಾಯ್ತು. ರೊಟ್ಟಿ, ತೊಗರಿಬೇಳೆ ಹಿಂಡಿ ಪಲ್ಯ, ಮೊಸರ ಉಣೋದು.
ಹ್ಞೂ.
ನೀವು ಮಾಡಿರಿ, ಉಣ್ರಿ, ನಮಗೆ ಕಮೆಂಟ್ಸ್ ಮಾಡಿ ಹೇಳ್ರಿ. ಎಲ್ಲರಿಗೂ ಒಳ್ಳೆಯದು.
ಒಳ್ಳೆಯದಾಗಲಿ.